ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಪೆಂಡೆಂಟ್ ವಿತ್ ಇಯರಿಂಗ್ಸ್ ಅನ್ನ ತಗೊಂಬಂದಿನಿ. ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಮುದ್ದಾಗಿದೆ ಸ್ನೇಹಿತರೆ, ಸಖತ್ತಾಗಿದೆ ಸ್ನೇಹಿತರೆ. ಮತ್ತೆ ಇಯರಿಂಗ್ಸ್ ನೋಡಿ, ತಿರುಪ ಟೈಪ್ ಇದೆ, ಮತ್ತೆ ಚಕ್ರ ಥರ ಇದೆ, ಸಖತ್ತಾಗಿದೆ. ಲಾಸ್ಟ್ ಟೈಮ್ ನೀವು ಈ ಇಯರಿಂಗ್ಸ್ನೆಲ್ಲ ತಗೊಂಡಿದ್ರಿ, ₹250 ಇಯರಿಂಗ್ಸ್ ಇತ್ತು. ವಿತ್ ಪೆಂಡೆಂಟ್ ಈ ಸಾರಿ ತರಿಸಿದ್ದೀವಿ ನೋಡಿ. ಪೆಂಡೆಂಟು ಬ್ಯಾಕ್ ಸೈಡ್ ತೋರಿಸ್ತೀನಿ ಹೆಂಗಿದೆ ಅಂತ. ನಿಮಗೆ ತುಂಬ ಈಸಿ ಮಾಡಿಬಿಟ್ಟಿದ್ದೀನಿ ಈ ಸಾರಿ. ನೋಡಿ, ಸೈಡ್ ಹುಕ್ಕು ಕೊಟ್ಟಿದ್ದೀನಿ, ಮಿಡ್ಲ್ ಹುಕ್ಕು ಕೊಟ್ಟಿದ್ದೀನಿ. ನೋಡಿ, ಸೈಡಲ್ಲಿ ಬೇಕಂದರೆ ಸೈಡಲ್ಲೂ ಹಾಕ್ಕೋಬೋದು, ಮಿಡ್ಲಲ್ಲಿ ಬೇಕಂದರೆ ಮಿಡ್ಲಲ್ಲೂ ಹಾಕ್ಕೋಬೋದು. ಎರಡೂ ಇದೆ, 2 ಇನ್ 1 ಇದೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ. ಕ್ರೀಮಿಶ್ ಪಾಲಿಶ್ ಇದೆ. ಮತ್ತು ಸ್ಟೋನ್ಗಳು ನೋಡಿ, ಹೆವಿ ಕ್ವಾಲಿಟಿ ಸ್ಟೋನ್ಗಳನ್ನು ಹಾಕಿದ್ದಾರೆ. ಇದಕ್ಕೂ ಏನು ಇಯರಿಂಗ್ಸ್ಗೂ ಸ್ಟೋನ್ ಹಾಕಿದ್ದಾರೆ. ಮತ್ತು ಇದು ಮೆಟೀರಿಯಲ್ ಏನು ಅಂತ ಕೇಳೋದಾದರೆ ಪ್ಯೂರ್ ಕಾಪರ್ದಾಗಿರುತ್ತೆ. ಗೋಲ್ಡ್ ಪಾಲಿಶ್ ಮಾಡಿದ್ದಾರೆ. ಬ್ಯಾಕ್ ಸೈಡ್, ಫ್ರಂಟ್ ಎಲ್ಲ ಸೈಡು ರಿಯಲ್ ಗೋಲ್ಡ್ ಥರನೇ ಕಾಣಿಸುತ್ತೆ ಸ್ನೇಹಿತರೆ. 2 ಇಯರ್ಸ್ ವಾರಂಟಿ ಇರುತ್ತೆ ಇದಕ್ಕೆ. ಮತ್ತು ರೇಟ್ ಕೇಳೋದಾದರೆ ಜಸ್ಟ್ 450ಗೆ ಕೊಡ್ತಾ ಇದ್ದೀವಿ. 450 ರುಪೀಸ್ಗೆ ಈ ಥರ ಪೆಂಡೆಂಟ್ ವಿತ್ ಇಯರಿಂಗ್ಸ್ ಬಿಟ್ ಬಂದರೆ ಯಾಕೆ ಬಿಡ್ಬೇಕು ಹೇಳಿ? ಯಾಕೆಂದರೆ ಇಯರಿಂಗ್ಸೇ 250ಗೆ ಓಡ್ತಾ ಇದೆ. ಸೊ ಅಂದರೆ ಲೆಕ್ಕ ನೋಡಿದ್ರೆ ಜಸ್ಟ್ 200 ರುಪೀಸ್ಗೆ ಪೆಂಡೆಂಟ್ ಸಿಕ್ದಂಗೆ ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್ ಇದೆ. ಮತ್ತು ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಕೂಡ ಸಿಗುತ್ತೆ. ನಾವು ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಪೆಂಡೆಂಟ್ ವಿತ್ ಕ್ರಿಸ್ಟಲ್ ಬೀಡ್ಸ್ ಚೈನನ್ನು ತಗೊಬಂದಿನಿ. ಸೆಟ್ ಅಂತೂ ಸಖತ್ತಾಗಿದೆ ಸ್ನೇಹಿತರೆ, ಬೊಂಬಾಟಾಗಿದೆ. ಪಾಲಿಶ್ ಅಂತೂ ಸೂಪರ್ ಆಗಿದೆ. ಇದೆಲ್ಲನೂ ಕೂಡ 3 ಗ್ರಾಮ್ ಗೋಲ್ಡ್ ಪಾಲಿಶ್ ಅಂತ ಹೇಳ್ಬೋದು. ಈ ಎಲ್ಲ ಸೆಟ್ಗಳಿಗೆ 5 ಇಯರ್ಸ್ ವಾರಂಟಿ ಇರುತ್ತೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ. ಕೆಳಗಡೆ ಬಂದು ಗೋಲ್ಡ್ ಬಾಲ್ಸನ್ನು ಹಾಕಿದ್ದಾರೆ. ಆ ಕಡೆ ಈ ಕಡೆ ಗ್ರೀನ್ ಬೀಡ್ಸ್ ಎರಡು ಹಾಕಿ ಮಿಡ್ಲಲ್ಲಿ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಮಧ್ಯದಲ್ಲಿ ಲಕ್ಷ್ಮಿಯನ್ನು ಮಾಡಿದ್ದಾರೆ. ಸಖತ್ತಾಗಿದೆ ನೋಡಿ. ಅದ್ರ ಮೇಲ್ಗಡೆ ಸ್ಟೋನ್, ಒಂದು ಸಣ್ಣ ಸ್ಟೋನನ್ನು, ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಚೈನ್ ನೋಡೋದಾದರೆ ನೋಡಿ, ಫಸ್ಟ್ ಗೋಲ್ಡ್ ಬಾಲ್ಸ್ ಹಾಕಿ ಆನಂತರ ಕ್ಯಾಪಿಂಗ್ ಹಾಕಿ 6 ಲೇಯರ್ಸ್ದು ಕ್ರಿಸ್ಟಲ್ ಬೀಡ್ಸನ್ನು ಹಾಕಿದ್ದಾರೆ ನೋಡಿ. ಮೊದಲು ಗ್ರೀನ್ ಸ್ಟೋನನ್ನು ಹಾಕಿ ಮಿಡ್ಲಲ್ಲಿ ಗೋಲ್ಡ್ ಬಾಲ್ಸನ್ನು ಹಾಕಿದ್ದಾರೆ. ಆನಂತರ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ನಂತರ ಮತ್ತೆ ಕ್ಯಾಪಿಂಗ್, ಮತ್ತೆ ಗೋಲ್ಡ್ ಬಾಲ್ಸು, ಮತ್ತೆ ಕ್ಯಾಪಿಂಗು. ಸೊ ಸಖತ್ ವರ್ಕ್ ಮಾಡಿದ್ದಾರೆ. ಲಾಸ್ಟಲ್ಲೂ ಕೂಡ ಲಾಸ್ಟಲ್ಲಿ ಒಂದು ಗೋಲ್ಡ್ ಬಾಲನ್ನು ಹಾಕಿ ಕಂಪ್ಲೀಟ್ ಮಾಡಿದ್ದಾರೆ. ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ ನೋಡಿ. ಲೆಂತ್ ಆಫ್ the chain ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ 24 ಇಂಚಸ್ ಬರುತ್ತೆ. ಎಕ್ಸ್ಟ್ರಾ ಚೈನನ್ನು ಸೇರಿಸಿ 30 ಇಂಚಸ್ ಬರುತ್ತೆ ಅಂತ ಹೇಳ್ಬೋದು. ಇದೆಲ್ಲದಕ್ಕೂ 5 ಇಯರ್ಸ್ ವಾರಂಟಿ. ರೇಟ್ ಕೇಳೋದಾದರೆ ಇವತ್ತು ಆಫ್ ಇದು ಆ್ಯಕ್ಚುಲ್ ರೇಟ್ 2000 ಇದೆ. ಇವತ್ತು ಆ್ಯಕ್ಚುಲ್ ಆಗಿ ಆಫರಲ್ಲಿ ಜಸ್ಟ್ 1200ಗೆ ಕೊಡ್ತಾ ಇದ್ದೀವಿ. ಈ ಆಫರ್ ಸ್ಟಾಕ್ ಇರೋವರೆಗೂ ಮಾತ್ರ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ರಿಯಲ್ ಗೋಲ್ಡ್ ಪಾಲಿಶ್ದು ಕೆಂಪು ಸ್ಟೋನ್ ಇರುವಂತಹ ಒಂದು ಜ್ಯುವೆಲ್ರಿಯನ್ನು ತೊಗೊಂಬಂದಿನಿ. ಎಸ್ ಸ್ನೇಹಿತರೆ, ಅದು ಕೂಡ ಚಾಂದ್ ಬಾಲಿಯಲ್ಲಿ ತೊಗೊಂಬಂದಿದ್ದೀನಿ. ಸಖತ್ತಾಗಿದೆ. ಇದೆಲ್ಲ ರಿಯಲ್ ಗೋಲ್ಡ್ ಪಾಲಿಶ್ ಇರುವಂತಹ ಒಂದು ಇಯರಿಂಗ್ಸು, ಚಾಂದ್ ಬಾಲಿ ಇಯರಿಂಗ್ಸು. ಸೊ ನೀವು ಚಿನ್ನದ ಏನು ಮಾಡಿಸ್ತೀರಾ ಅದೇ ಥರ ಇರುತ್ತೆ. ಚಿನ್ನದ್ದು ಆಲ್ಮೋಸ್ಟ್ ಇದಕ್ಕೆ ಯೂಸ್ ಮಾಡಿರುವಂತಹ ಎಲ್ಲವೂ ಕೂಡ ಚಿನ್ನದನ್ನೇ ಯೂಸ್ ಮಾಡಿದ್ದಾರೆ. ಅಂದರೆ ಸ್ಟೋನ್ಗಳಿರಬಹುದು, ಮತ್ತು ವರ್ಕ್ಮೆನ್ಶಿಪ್ ಇರಬಹುದು, ಪಾಲಿಶ್ ಇರ್ಬೋದು, ಎಲ್ಲ ಚಿನ್ನಕ್ಕೆ ಬಳಸೋದನ್ನೇ ಬಳಸಿದ್ದಾರೆ. ಕೆಳಗಡೆ ನೋಡ್ತಾ ಇರ್ಬೋದು, ಗೋಲ್ಡ್ ಕಮ್ ಕ್ರೀಮಿಶ್ ಪರ್ಲನ್ನು ಹಾಕಿದ್ದಾರೆ. ಮತ್ತು ಒಂದು ಲೈನು ವೈಟ್ ಸ್ಟೋನನ್ನು ಹಾಕಿದ್ದಾರೆ, ಒಂದು ಲೈನು ಡಾರ್ಕ್ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಒಳಗಡೆ ನೋಡಿ, ಒಂದು ವೈಟ್ ಸ್ಟೋನು ಮತ್ತು ಒಂದು ಗ್ರೀನ್ ಸ್ಟೋನಲ್ಲಿ ಡಿಸೈನನ್ನು ಮಾಡಿದ್ದಾರೆ. ಮಧ್ಯದಲ್ಲಿ ಪರ್ಲ್ ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸ್ತಿದೆ. ಮೇಲ್ಗಡೆ ಒಂದು ಅರ್ಧ ಚಂದ್ರಾಕೃತಿಯನ್ನು ಮಾಡಿ ಅದ್ರ ಮೇಲ್ಗಡೆ ಒಂದು ನ್ಯೂ ಡಿಸೈನನ್ನು ಮಾಡಿದ್ದಾರೆ. ಸಖತ್ತಾಗಿದೆ ಸ್ನೇಹಿತರೆ. ಇದು ಮೆಟೀರಿಯಲ್ ಬಂದು ಕಾಪರ್ ಆಗಿರುತ್ತೆ, ಬಟ್ ಪಾಲಿಶ್ ಬಂದು ರಿಯಲ್ ಗೋಲ್ಡ್ ಪಾಲಿಶ್ ಆಗಿರುತ್ತೆ. ಬ್ಯಾಕ್ ಸೈಡ್ ನೋಡೋದಾದ್ರೆ ಪುಷಪ್ ಬರುತ್ತೆ, ಥ್ರೆಡ್ ಬರೋದೇ ಇಲ್ಲ. ಈ ಒಂದು ಇಯರಿಂಗ್ಸ್ಗಳಿಗೆ, ರಿಯಲ್ ಗೋಲ್ಡ್ ಪಾಲಿಶ್ ಇಯರಿಂಗ್ಸ್ಗೆ ಯಾವುದಕ್ಕೂ ಕೂಡ ಇದುವರೆಗೂ ಥ್ರೆಡ್ ಬಂದೇ ಇಲ್ಲ ಸ್ನೇಹಿತರೆ. ಹೆವಿ ಕ್ವಾಲಿಟಿ ಇದೆ, 5 ಇಯರ್ಸ್ ವಾರಂಟಿ ಇದೆ, with all over Karnataka free shipping, cash on delivery ಇಲ್ಲ. ರೇಟ್ ಕೇಳೋದಾದರೆ 540 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಈ ಆಫರು ಸ್ಟಾಕ್ ಇರೋವರೆಗೂ ಮಾತ್ರ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು 3 ಗ್ರಾಮ್ ಗೋಲ್ಡಲ್ಲಿ ಏಡಿ ಸ್ಟೋನ್ ಇರುವಂತಹ ನೆಕ್ಲೆಸ್ ಅನ್ನ ತೊಗೊಂಬಂದಿನಿ. ಸಖತ್ತಾಗಿದೆ ನೋಡಿ. ಕೆಳಗಡೆ ಬಂದ್ಬಿಟ್ಟು ಗೋಲ್ಡ್ ಕಮ್ ಕ್ರೀಮಿಶ್ ಪರ್ಲ್ ಇದೆ. ಈ ಥರ ಪರ್ಲ್ಗಳೆಲ್ಲನೂ ಹೆವಿ ಕ್ವಾಲಿಟಿದು. ಮತ್ತು ಸ್ಟೋನನ್ನು ನೋಡ್ತಿದ್ದೀರಲ್ಲ, ಸುತ್ತಲೂ ಏಡಿ ಸ್ಟೋನನ್ನು, ವೈಟ್ ಸ್ಟೋನನ್ನು ಹಾಕಿದರೆ ಮಿಡ್ಲಲ್ಲಿ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಮೇಲ್ಗಡೆ ನೋಡಿ, ಮಣಿಗಳನ್ನು ಹಾಕಿದ್ದಾರೆ. ಆ ಕಡೆ ಈ ಕಡೆ ಬಂದು ಎರಡು ದಪ್ಪ ದಪ್ಪ ಗೋಲ್ಡ್ ಮಣಿಗಳನ್ನು ಹಾಕಿ ಚಕ್ರಗಳನ್ನು ಹಾಕೊಂಡು ಹೋಗಿದ್ದಾರೆ. ಸಖತ್ತಾಗಿದೆ. ಮತ್ತು ಇದಕ್ಕೆ ರೋಪ್ ಚೈನನ್ನು ಕೊಟ್ಟಿದ್ದಾರೆ ನೋಡಿ. ಚೈನು ಅಷ್ಟೇ, ಹೆವಿ ಕ್ವಾಲಿಟಿ ಚೈನು, ಡಿಟೋ ಚಿನ್ನ ಥರ ಕಾಣಿಸುತ್ತೆ ಸ್ನೇಹಿತರೆ. ಮತ್ತು ಅದಕ್ಕೆ ಇಯರಿಂಗ್ಸು ಕೂಡ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಪುಷಪ್ ಟೈಪ್ ಇರುತ್ತೆ. ಎಲ್ಲನೂ ಕೂಡ ಫುಲ್ ಹೋಲ್ ಸೆಟ್ಟೇನೆ ಇದು. ಏನಂದರೆ 5 ಇಯರ್ಸ್ ವಾರಂಟಿ ಇರುವಂಥ, 3 ಗ್ರಾಮ್ ಗೋಲ್ಡ್ ಪಾಲಿಶ್ ಇರುವಂಥ ಒಂದು ಫಸ್ಟ್ ಕ್ವಾಲಿಟಿ ನೆಕ್ಲೆಸ್ ಅಂತ ಹೇಳ್ಬೋದು. ಈ ತರಹ ನೆಕ್ಲೆಸ್ಗಳು ತುಂಬ ರೇರ್ ಬರೋದು. ಫಟಾಫಟ್ ಅಂತ ಪರ್ಚೇಸ್ ಮಾಡಿಬಿಡಿ. ಮತ್ತು ಬ್ಯಾಕ್ ಸೈಡ್ಗೆ ನೋಡಿ, ಚೈನನ್ನು ಅದೇ ಥರ ಪಾಲಿಶ್ ಇರುವಂತಹ ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ. ಲೆಂತ್ ಆಫ್ the chain ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ರೇಟ್ ಕೇಳೋದಾದರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಜಸ್ಟ್ 600 ರುಪೀಸ್ಗೆ ನೆಕ್ಲೆಸ್ ವಿತ್ ಇಯರಿಂಗ್ಸ್ ಬರ್ತಾ ಇದೆ. ಮತ್ತು ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಬ್ಯಾಂಗಲ್ ಅನ್ನ ತೊಗೊಂಬಂದಿನಿ. ಎಸ್ ಸ್ನೇಹಿತರೆ, ಪಂಚಲೋಹ ಬ್ಯಾಂಗಲ್ ಅನ್ನ ತೊಗೊಂಬಂದಿನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ನೋಡಿ. ಸಣ್ಣಕ್ಕಿದೆ, ತುಂಬ ದಪ್ಪ ಇಲ್ಲ, ಸಿಕ್ಕಾಪಟ್ಟೆ ಸಣ್ಣನೇ ಇದೆ, ಬಟ್ ಗಟ್ಟಿ ಇದೆ, ಸ್ಟ್ರಾಂಗ್ ಆಗಿದೆ ಸ್ನೇಹಿತರೆ.
ನಾರ್ಮಲ್ ಬ್ಯಾಂಗಲ್ಗಳಿರ್ತಾವಲ್ಲ ಆ ಥರ ಅಲ್ಲ, ಹೆವಿ ಸ್ಟ್ರಾಂಗ್ ಇದೆ. ಸಣ್ಣಕ್ಕಿದ್ರೂ ಸ್ಟ್ರಾಂಗ್ ಆಗಿದೆ. ಮತ್ತು ಡಿಸೈನನ್ನು ನೋಡ್ತಾ ಇದ್ದೀರಲ್ಲ, ಡೈಮಂಡ್ ಕಟಿಂಗ್ಸು, ಅದ್ರ ಜೊತೆಗೆ ಡಾಟ್ ಡಾಟ್ ಮೂರು ಡಾಟ್ಗಳನ್ನು ಹಾಕಿದ್ದಾರೆ. ಸಖತ್ತಾಗಿದೆ. 2.4, 2.6 ಮತ್ತು 2.8, ಈವನ್ 2.10ಲ್ಲೂ ಕೂಡ ಸಿಗುತ್ತೆ ಬ್ಯಾಂಗಲ್ಲು. ನೆನಪಲ್ಲಿರಲಿ, ಈ ಪಂಚಲೋಹ ಬ್ಯಾಂಗಲ್ ತುಂಬ ದಿವಸ ಆದಮೇಲೆ ಬಂದಿರೋದು. ಸೊ ಹಾಗಾಗಿ ಬೇಗ ಸ್ಟಾಕ್ ಔಟ್ ಆಗುತ್ತೆ. ತಗೊಳ್ಳೋರು ಫಟಾಫಟ್ ಅಂತ ಪರ್ಚೇಸ್ ಮಾಡಿಬಿಡಿ. ಇದರ ರೇಟ್ ಕೇಳೋದಾದರೆ 350 ರುಪೀಸ್ ನಾಲ್ಕು ಬ್ಯಾಂಗಲ್ಗೆ. ಎರಡು ಜೊತೆ ಬ್ಯಾಂಗಲ್ಲು 350. ಮತ್ತು ಇನ್ಯಾಕೆ ತಡ? 450 ಇದ್ದಿದ್ದು 350 ಆಗಿದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಮತ್ತು ಒಳಗಡೆ ಅಂತೂ ಸ್ಮೂತ್ ಆಗಿದೆ ಸ್ನೇಹಿತರೆ. ಬ್ಯಾಂಗಲನ್ನು ನೀವು ತಗೊಂಡಾಗ ನಿಮ್ಗೆ ಗೊತ್ತಾಗುತ್ತೆ ಇದ್ರ ಕ್ವಾಲಿಟಿ ಮತ್ತು ಇದು. ಮತ್ತು ನಿಮಗೆ ಕೈಯಲ್ಲಿ ಹಾಕ್ಕೊಂಡು ಸ್ನಾನ ಮಾಡೋದು, ಸೋಪ್ ವಾಟರ್ ಹಾಕೋದು ದಯವಿಟ್ಟು ಮಾಡಬೇಡಿ. ಆವಾಗ ನಿಮಗೆ ಕಲರು ಶೇಡ್ ಆಗುವಂಥ ಸಾಧ್ಯತೆ ಇರುತ್ತೆ. ಯಾವುದೇ ಬ್ಯಾಂಗಲ್ಗಳಾಗಲಿ ಸ್ನೇಹಿತರೆ, ಈವನ್ ಚಿನ್ನದ ತೊಗೊಂಡ್ರು ಅಷ್ಟೇನೆ, ನೀವು ಸೋಪ್ ವಾಟರ್ ಪರ್ಫ್ಯೂಮ್ ಹಾಕಿದ್ರೆ ಕಲರ್ ಶೇಡ್ ಆಗೇ ಆಗುತ್ತೆ. ನೀವು ನೋಡಿದ್ದೀರಲ್ಲ, ಚಿನ್ನನೂ ಶೈನಿಂಗ್ ಕಳ್ಕೊಳ್ಳುತ್ತೆ. ಯಾಕೆಂದರೆ ಆ ಒಂದು ಸೋಪ್ ವಾಟ್ರಲ್ಲಿ ಆ್ಯಸಿಡ್ ಇರುತ್ತೆ. ನಿಮ್ಗೆ ಯಾರಾದರೂ ಹೊರಗಡೆ ಇಲ್ಲ, ನೀವು ಸೋಪ್ ವಾಟ್ರ್ ಹಾಕಿದ್ರೂ ಏನೂ ಆಗಲ್ಲ ಇದು ಹಂಗೆ ಹಿಂಗೆ ಅಂದರೆ ಅದೆಲ್ಲ ಸುಳ್ಳು, ನಂಬೇಡಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಿ as it is 5% discount ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಸ್ಟೋನ್ ನೆಕ್ಲೆಸ್ ಅನ್ನ ತಗೊಂಡಿನಿ. ಸಖತ್ ಅಂದ್ರೆ ಸಖತ್ತಾಗಿದೆ ನೋಡಿ. ರಾಣಿ ಪಿಂಕ್ ಅಲ್ಲಿ ಬಂದಿದೆ, ಸಖತ್ತಾಗಿದೆ ಸ್ನೇಹಿತರೆ. ನೋಡಿ ಹೆಂಗಿದೆ ಅಂತ. ಇದು ಸುತ್ತಲೂ ಸಪ್ರೇಟ್ ಸಪ್ರೇಟ್ ಪೆಂಡೆಂಟು. ಸೊ ಈ ರೀತಿ ಅಳ್ಳಾಡೋದ್ರಿಂದ ಕತ್ ಮೇಲೆ ಹಾಕೊಂಡ್ರು ಕೂಡ ನೀವು ಹೆಂಗ್ ಹೇಳ್ತೀರ ಹಂಗೆ ಕೂತ್ಕೊಳ್ಳುತ್ತೆ. ಸ್ಟಿಫಾಗಿ ಕೂತ್ಕೊಳ್ಳೋದು ಆ ಥರ ಏನಿಲ್ಲ, ನಿಮ್ಮ ಕತ್ತು ಹೇಗಿರುತ್ತೆ ಹಾಗೆ ಕೂತ್ಕೊಳ್ಳುತ್ತೆ. ಸಖತ್ತಾಗಿದೆ. ಈ ಪೆಂಡೆಂಟನ್ನ ನೋಡಿ, ಸುತ್ತಲೂ ಕೂಡ ವೈಟ್ ಸ್ಟೋನನ್ನು ಹಾಕಿದ್ದಾರೆ, ಮಿಡ್ಲಲ್ಲಿ ರಾಣಿ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ನೋಡಿ, ಮಿರ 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 ಅಂತ ಮಿಂಚ್ತಿದೆ ಲೈಟನ್ ಬೆಳಕಕ್ಕೆ. ಇದರಲ್ಲೇ ಗೊತ್ತಾಗುತ್ತೆ ಇದ್ರ ಕ್ವಾಲಿಟಿ ಹೆಂಗಿದೆ ಅಂತ. ಅದರ ಮೇಲ್ಗಡೆ ನೋಡಿ, ಓವಲ್ ಶೇಪ್ದು ಒಂದು ಪಿಂಕ್ ಸ್ಟೋನನ್ನು ಹಾಕಿ ಸುತ್ತಲೂ ವೈಟ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ. ಮತ್ತು ಈ ಒಂದು ನೆಕ್ಲೆಸನ್ನು ನೋಡಿ, ಒಂದು ಸ್ಕ್ವೇರ್ ನೆಕ್ಲೆಸ್ ಹಾಕಿದ್ದಾರೆ, ಆಮೇಲೆ ಒಂದು ಸ್ಟಾರು, ಸ್ಕ್ವೇರು ಸ್ಟಾರು ಅದೇ ಥರ ಹಾಕ್ಕೊಂಡೋಗಿದ್ದಾರೆ. ಬ್ಯಾಕ್ ಸೈಡ್ಗೆ ಚೈನನ್ನು ಫ್ರೀ ಆಫ್ ಕಾಸ್ಟ್ ಕೊಡ್ತಿದ್ದಾರೆ. ಇಯರಿಂಗ್ಸ್ ಅಂತೂ ಟಾಪ್ ಆಗಿದೆ ಸ್ನೇಹಿತರೆ, ಸಖತ್ತಾಗಿದೆ. ಅದಕ್ಕೂ ಅಷ್ಟೇ ಮಿಡ್ಲಲ್ಲಿ ಪಿಂಕ್ ಸ್ಟೋನು, ಸುತ್ತಲೂ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಇದು 3 ಸ್ಟೆಪ್ ಥರ ಕಾಣಿಸುತ್ತೆ. ಮೇಲ್ಗಡೆ ರೌಂಡ್ ರೌಂಡ್ಗೆ ಸ್ಟೋನಲ್ಲೇ ಮಾಡಿ ಮಿಡ್ಲಲ್ಲಿ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಪುಷಪ್ ಟೈಪ್ ಇದೆ ಇಯರಿಂಗ್ಸು. ಬ್ಯಾಕ್ ಸೈಡ್ಗೆ ಚೈನ್ನ ಫ್ರೀ ಆಫ್ ಕಾಸ್ಟ್ ಕೊಡ್ತಿದ್ದಾರೆ. ರೇಟ್ ಕೇಳೋದಾದರೆ ಜಸ್ಟ್ 900 ರುಪೀಸ್ಗೆ ಸಿಗ್ತಿದೆ. ಈ ನೆಕ್ಲೆಸ್ಗಳೆಲ್ಲ 1000, 1200 ಮೇಲಿದೆ ಹೊರಗಡೆ, ಬಟ್ ನಾವು ಜಸ್ಟ್ 900ಗೆ ಕೊಡ್ತಾ ಇದ್ದೀವಿ. With all over Karnataka free shipping, 2 years warranty ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ ನಮ್ಮ ವೆಬ್ಸೈಟಲ್ಲಿ. ಆದರೆ as it is 5% discount ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ನಾಗರ ಪೆಂಡೆಂಟ್ ನೆಕ್ಲೆಸ್ ಅನ್ನ ತಗೊಂಡಿನಿ. ಸಖತ್ತಾಗಿದೆ ನೋಡಿ. ಇದಂತೂ ನಾಗರ ಪೆಂಡೆಂಟು ತುಂಬ ಅಂದರೆ ತುಂಬಾನೇ ಫೇಮಸ್ ಪೆಂಡೆಂಟ್ ಅಂತ ಹೇಳ್ಬೋದು. ನೋಡಿ, ಆ ಕಡೆ ಈ ಕಡೆ ಆನೆಗಳನ್ನು ಮಾಡಿದ್ದಾರೆ. ಮಧ್ಯದಲ್ಲಿ ಲಕ್ಷ್ಮಿ ಇದೆ. ಕಮಲದ ಮೇಲೆ ಲಕ್ಷ್ಮಿ ಕೂತಿರೋ ಥರ ಮಾಡಿದ್ದಾರೆ. ಸುತ್ತಲೂ ಒಂದು ಗುಡ್ ವರ್ಕನ್ನು ಮಾಡಿದ್ದಾರೆ. ಮೇಲ್ಗಡೆ ಐದು ನಾಗರ ಹಾವು ಸೆಡೆ ಎತ್ಕೊಂಡು ನಿಂತಿರೋ ಥರ ಮಾಡಿದ್ದಾರೆ. ಮೇಲ್ಗಡೆ ಒಂದು ಸಣ್ಣ ಸ್ಟೋನನ್ನು, ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಈ ಪೆಂಡೆಂಟು ರಿಮೂವೇಬಲ್ಲು. ಪಟಿ ಚೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಕ್ರೀಮಿಶ್ ಪಾಲಿಶ್ ಇದೆ. ಮ್ಯಾಟ್ ಫಿನಿಶಿಂಗ್ ಇರುವಂತಹ ಒಂದು ನೆಕ್ಲೆಸ್ ಅಂತ ಹೇಳ್ಬೋದು. ಇದೆಲ್ಲ ಪ್ಯೂರ್ ಕಾಪರಲ್ಲಿ ಮಾಡಿರುವಂಥ ನೆಕ್ಲೆಸ್ಸು. ನೀವು ಎಷ್ಟು ವರ್ಷ ಯೂಸ್ ಮಾಡಿದ್ರೂ ಶೇಡ್ ಆಗೋದಾಗಲಿ ಅಥವಾ ಕಪ್ಪಾಗೋದಾಗಲಿ ಡ್ಯಾಮೇಜ್ ಆಗೋದಾಗಲಿ ಆಗುವಂಥ ಚಾನ್ಸಸ್ಸೇ ಇಲ್ಲ. ಅದಕ್ಕೆ ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಪೆಂಡೆಂಟ್ ಏನಿದೆ ಅದೇ ಥರ ಇಯರಿಂಗ್ಸ್ ಕೊಟ್ಟಿದ್ದಾರೆ. Earrings back side push-up type ಇದೆ. ಮತ್ತು ಹಿಂದೆಗಡೆ ನೋಡೋದಾದರೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳೋದಾದರೆ just 300 with all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಎಲಿಫೆಂಟ್ ಇಯರಿಂಗ್ಸ್ ಅನ್ನ ತಗೊಂಡಿದ್ದೀನಿ ಸ್ನೇಹಿತರೆ. ಇಯರಿಂಗ್ಸ್ ಅನ್ನೋದಕ್ಕಿಂತ ಜುಮ್ಕಾ ಅಂತ ಹೇಳ್ಬೋದು. ಸಖತ್ತಾಗಿದೆ, ಬೊಂಬಾಟಾಗಿದೆ. ಕ್ವಾಲಿಟಿ ಅಂತೂ ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ ಅಂತ ಹೇಳ್ಬೋದು. ನೋಡಿ, ಕೆಳಗಡೆ ಜುಮ್ಕಾನ ಕೊಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಅಳ್ಳಾಡುತ್ತೆ. ಮೇಲ್ಗಡೆ ಎರಡು ಪರ್ಲನ್ನು ಆ ಕಡೆ ಈ ಕಡೆ ಹಾಕಿದ್ದಾರೆ. ನಂತರ ಎಲಿಫೆಂಟ್ ಫೇಸನ್ನು ಹಾಕಿದ್ದಾರೆ. ಮತ್ತೆ ನೋಡಿ, ವರ್ಕ್ಮೆನ್ಶಿಪ್ ಎಷ್ಟು ಚೆನ್ನಾಗಿದೆ ಅಂತ. ಮತ್ತೆ ಎಲಿಫೆಂಟ್ ಮೇಲೆ ನೋಡಿ ಯಾವ ಥರ ಇದೆ. ಸ್ಟೋನಲ್ಲಿ ಒಂಥರ ಕಿರೀಟ ಥರ ಮಾಡಿದ್ದಾರೆ ಎಲಿಫೆಂಟ್ಗೆ. ನೋಡಿ, ಅದರ ಮೇಲ್ಗಡೆ ಎಲಿಫೆಂಟ್ದು ಕಿವಿಯನ್ನು ಬಂದು ಸ್ಟೋನಲ್ಲಿ ಮಾಡಿದ್ದಾರೆ. ಮತ್ತು ಕೆಳಗಡೆ ನೋಡಿ, ಒಂದು ಫ್ಲವರನ್ನು ಇಟ್ಟು ಎರಡು ಎಲೆಯನ್ನು ಇದರಲ್ಲೇ ಮೆಟೀರಿಯಲಲ್ಲೇ, ಅಂದರೆ ಗೋಲ್ಡ್ ಮೆಟೀರಿಯಲಲ್ಲೇ ಎಲಿಫೆಂಟ್ ಎಲೆಗಳನ್ನು ಮಾಡಿದ್ದಾರೆ. ಸಖತ್ತಾಗಿ ಮಾಡಿದ್ದಾರೆ ಸ್ನೇಹಿತರೆ. ರೈಟ್ ಆ್ಯಂಡ್ ಲೆಫ್ಟ್ ಎರಡು ಕಿವಿಗೂ ಆಪೋಸಿಟ್ ಆಪೋಸಿಟ್ ಸೈಡಲ್ಲೇ ಎಲಿಫೆಂಟನ್ನು ಕೊಟ್ಟಿದ್ದಾರೆ. ಸಖತ್ತಾಗಿ ಕಾಣಿಸುತ್ತೆ, ಬೊಂಬಾಟ ಇದೆ. ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಸ್ನೇಹಿತರೆ. ಹಾಗಾಗಿ ನಿಮಗೆ ಎಷ್ಟು ವರ್ಷ ಹಾಕೊಂಡ್ರು ಕೂಡ ಶೇಡ್ ಆಗೋದಿಲ್ಲ. ಹೊಸ ಹೊಸ ಜ್ಯುವೆಲ್ರಿಗಳು, ಹೊಸ ಹೊಸ ಜುಮ್ಕಿಗಳು, ಹೊಸ ಹೊಸ ಇಯರಿಂಗ್ಸ್ ಪ್ರತಿ ದಿವಸ ನಾನು ತೋರಿಸ್ತಾನೆ ಇರ್ತೀನಿ. ಪುಷಪ್ ಟೈಪ್ ಇದೆ ಸ್ನೇಹಿತರೆ, ಥ್ರೆಡ್ ಟೈಪ್ ಇಲ್ಲ. 2 ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping, cash on delivery ಇಲ್ಲ ಸ್ನೇಹಿತರೆ. ಇದು ಬಂದು ಕ್ರೀಮಿಶ್ ಪಾಲಿಶು. ತುಂಬಾ ಕಷ್ಟ ಈ ಪಾಲಿಶ್ ಮಾಡೋದು. ಮ್ಯಾಟ್ ಪಾಲಿಶ್ ಈಸಿ ಆಗುತ್ತೆ, ಬಟ್ ಕ್ರೀಮಿಶ್ ಪಾಲಿಶ್ ತುಂಬಾ ಕಷ್ಟ. ರೇಟ್ ಕೇಳೋದಾದರೆ just 300 with all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ತುಂಬ ಕಡಿಮೆ ಸ್ಟಾಕ್ ಇದೆ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ.